ಮಂಡ್ಯ ಜಿಲ್ಲೆಯಲ್ಲಿ ಡಿಸೆಂಬರ್ 20, 21 ಹಾಗೂ 22ರಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ಆಚರಿಸಲು ಸಿದ್ಧತೆ ಪ್ರಾರಂಭಿಸಿ ಅಂತ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ತಿಳಿಸಿದರು. ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ವಿವಿಧ ಸಮಿತಿಗಳ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಕನ್ನಡ ಎಂದ ತಕ್ಷಣ ಎಲ್ರಿಗೂ ಮನಸ್ಸಿನಲ್ಲಿ ಸಂತೋಷ. ಮಂಡ್ಯ ಜಿಲ್ಲೆಯಲ್ಲಿ ಇದು ಮೂರನೇ ಬಾರಿ ಸಾಹಿತ್ಯ ಸಮ್ಮೇಳನದ ಆತಿಥ್ಯ ದೊರಕಿರೋದು ಸಂತಸದ ವಿಚಾರವಾಗಿದೆ ಎಂದರು. ಇನ್ನು ಈ ಸಭೆಯು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆ ನೀಡುವ ಕಾರ್ಯಕ್ರಮವಾಗಿದೆ. ಸಮಿತಿಯಲ್ಲಿರುವಂತಹ ಪ್ರತಿಯೊಬ್ಬರೂ ಯಾವುದೇ ಲೋಪ ಉಂಟಾಗದಂತೆ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿ ಶಾಸಕರು ಹಾಗೂ ಇನ್ನಿತರ ಗಣ್ಯರನ್ನ ಸಮಿತಿಗಳ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಬೇರೆ ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರಗಳಿಂದ ಕನ್ನಡ ಅಭಿಮಾನಿಗಳನ್ನ ಆಗಮಿಸುವಂತೆ ಸಮ್ಮೇಳನವನ್ನ ಸಜ್ಜುಗೊಳಿಸೋಣ, ಪ್ರತಿಯೊಬ್ಬರಿಗೂ ಆಹ್ವಾನ ನೀಡೋಣ ಎಂದರು. ಎಲ್ಲಾ ಸಮಿತಿಯು ಸಮನ್ವಯದಿಂದ ಕಾರ್ಯನಿರ್ವಹಿಸೋಣ. ಯಾವುದೇ ಗೊಂದಲ ಇದ್ರೆ ಹಿರಿಯ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳನ್ನ ಸಂಪರ್ಕಿಸಿ ಪರಿಹರಿಸಿಕೊಳ್ಳಿ. ಸಮ್ಮೇಳನವನ್ನ ಆಕರ್ಷಿತವಾಗಿ ಮಾಡಲು ಈಗಿನಿಂದಲೇ ಯೋಜನೆ ರೂಪಿಸಿಕೊಳ್ಳಿ ಎಂದರು.
ಇದಾದ ಮೇಲೆ 28 ಕಮಿಟಿಗಳಿದೆ. ಅವರು ಅವರವರ ಜವಾಬ್ದಾರಿಗೆ ಮೀಟಿಂಗ್ ಮಾಡಿ ಜವಾಬ್ದಾರಿಯನ್ನು ಪರಿಪೂರ್ಣವಾಗಿ ನಿರ್ವಹಿಸಬೇಕು. ಅದರಿಂದ ಯಾವುದೇ ಸಣ್ಣ ವ್ಯತ್ಯಾಸವನ್ನು ಚರ್ಚೆಗೆ ಬಿಡದಲ್ಲೇ ಎಲ್ಲರೂ ಒಗ್ಗಟ್ಟಾಗಿ ಸಮ್ಮೇಳನವನ್ನು ಮುಗಿಸ್ಬೇಕು. ಯಶಸ್ವಿಯಾಗಿ ಇಡೀ ರಾಜ್ಯದಲ್ಲಿ ಚರ್ಚೆ ಆಗಬೇಕು. ಮಂಡ್ಯಕ್ಕೆ ಹೋಗಿ ನೋಡ್ಕೊಂಬನ್ನಿ ಸಮ್ಮೇಳನ ಮಾಡೋದಾದರೆ ಮುಂದೆ ಏನೋ ರೀತಿಯಲ್ಲಿ ಚರ್ಚೆ ಆಗಬೇಕು. ಆ ಥರ ಒಂದು ಸಮ್ಮೇಳನವನ್ನು ಮಾಡುವಂಥ ಜವಾಬ್ದಾರಿಯನ್ನು ಪ್ರತಿಯೊಬ್ಬರು ತಗೊಳ್ಬೇಕು. ನಮ್ಮ ಕಮಿಟಿಯ ಅಧ್ಯಕ್ಷರುಗಳು ಮೀಟಿಂಗ್ ಮಾಡಿದಾಗ ಎಲ್ಲರೂ ಸಮನ್ವಯತೆಯಿಂದ ಮಾಡಬೇಕು. ಅಧ್ಯಕ್ಷರು, ಸದಸ್ಯರು ಏನಾದ್ರೂ ನಿಮಗೆ ಸಲಹೆ ಕೊಡುವಂಥದ್ದು ಮತ್ತು ಯಾವ್ದಾದ್ರು ನಿಮಗೆ ಅನುಮಾನ ಅಥವಾ ಕ್ಲಾರಿಫಿಕೇಶನ್ ಇದ್ದರೆ ಜೋಶಿಯರು ಇರ್ತಾರೆ, ನಮ್ಮ ಜಿಲ್ಲಾಧಿಕಾರಿಗಳು ಕುಮಾರ್ ಇರ್ತಾರೆ, ಅದನ್ನೂ ಮೀರಿದಂಗೆ ನಾನು ಇರ್ತೀನಿ. ಸಿದ್ದರಾಮಯ್ಯನವರು, DK Shivakumar ಅವರು ಮತ್ತು ಕುಮಾರಸ್ವಾಮಿಯವರು ಮೂರು ಜನನು ಅವರು ಲೋಕಸಭಾ ಸದಸ್ಯರು, ಕೇಂದ್ರದ ಸಚಿವರಾಗಿರೋದ್ರಿಂದ ಪ್ರಧಾನ ಪೋಷಕರು, ಪೋಷಕರು, ಮಹಾಪೋಷಕರು ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಸಹ ಬರ್ತಾರೆ. ಸ್ವಾಗತ ಸಮಿತಿ ಅಧ್ಯಕ್ಷ ನಾನಿರ್ತೀನಿ ಅಷ್ಟೆ. ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳು ಸ್ವಾಗತ ಸಮಿತಿನಲ್ಲಿ ಮತ್ತು ಎಲ್ಲ ತಾಲೂಕು ಘಟಕದ ಅಧ್ಯಕ್ಷರುಗಳು ಜಿಲ್ಲಾ ಕಮಿಟಿ ಸ್ವಾಗತ ಸಮಿತಿನಲ್ಲಿ ಇದೆ. ಅದು ಬಿಟ್ಟು ಉಳಿದಂಥ ಎಲ್ಲ ಅಧ್ಯಕ್ಷರನ್ನ ನಾನು ಒಂದು ಸ್ವಲ್ಪ ಜವಾಬ್ದಾರಿ ತಗೊಂಡು ಅಂತಲೇ ಶಾಸಕರನ್ನೇ ಅಧ್ಯಕ್ಷತೆ ಕಮಿಟಿಗಳಿಗೆ ಮಾಡಿದೆ. ಅವರವ್ರ ಕಮಿಟಿನ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ ಎಲ್ಲ ಜವಾಬ್ದಾರಿ ತಗೊಂಡು ಮಾಡಲಿ ಅಂತೇಳಿ ನಾನು ಜೋಶಿಯವರು ಕೂತು ಇದನ್ನು ಮಾಡಿದ್ವಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಹೇಶ್ ಜೋಶಿ ಅವರು ಮಾತನಾಡಿ, ಸಾಹಿತ್ಯ ಸಮ್ಮೇಳನವನ್ನು ಅಚ್ಚುಕಟ್ಟಾಗಿ ಆಚರಿಸಲು 28 ಸಮಿತಿಯನ್ನು ರಚಿಸಲಾಗಿದೆ. ಎಲ್ಲರೂ ಸಂಘಟಿತರಾಗಿ ಕೆಲಸ ನಿರ್ವಹಿಸೋಣ. ಮಹಾಪೋಷಕರಾಗಿ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಕರ್ನಾಟಕ ಅಂತ ಹೆಸರು ನಾಮಕರಣವಾದ ನಂತರ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಂಡ್ಯ ಜಿಲ್ಲೆಯಲ್ಲಿ ಆಚರಿಸಲಾಯಿತು. ಡಿಸೆಂಬರ್ ಮಾಹೆಯಲ್ಲಿ ಕ್ರಿಸ್ಮಸ್ ರಜೆ ಇದ್ದು ಹೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಕನ್ನಡ ಆಸಕ್ತರನ್ನ ಸೇರಿಸುವ ಉದ್ದೇಶದಿಂದ ಡಿಸೆಂಬರ್ 20, 21 ಹಾಗೂ 22ರಂದು ಆಚರಿಸಲಾಗ್ತಾ ಇದೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಜಿಲ್ಲಾಡಳಿತ ಸರ್ಕಾರಕ್ಕೆ ಸೀಮಿತ ಮಾಡದೆ ಪ್ರತಿಯೊಬ್ಬರೂ ಸೇರ್ಕೊಂಡು ಐತಿಹಾಸಿಕ ಹಬ್ಬವನ್ನಾಗಿ ಆಚರಿಸಿ ದಾಖಲೆ ಸೃಷ್ಟಿಸುವ ರೀತಿ ಸಾಹಿತ್ಯ ಸಮ್ಮೇಳನವನ್ನ ಎಲ್ಲರ ಮನಸ್ಸಿನಲ್ಲಿ ಅಚ್ಚುಳಿಯುವಂತೆ ಸವಿನೆನಪಿಗಾಗಿ ಉಳಿಯುವ ರೀತಿ ಮಾಡೋಣ ಎಂದರು.
ಮಂಡ್ಯದ ಜಿಲ್ಲೆಯಲ್ಲಿಯೇ 30 ವರ್ಷಗಳ ನಂತರ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗತಕ್ಕಂಥದ್ದು ಇದು ದೈವ ಸಂಕಲ್ಪ ಅಲ್ಲದೆ ಇನ್ನೇನು ಕಾರಣ. ಹೋದ ಸರ್ತಿ ಎಲ್ಲೋ ಒಂದು ಕಡೆ ನಮಗೆ ಬರ ಅನ್ನುವಂತಹ ಭಯ ಇತ್ತು. ತಾಯಿ ಚಾಮುಂಡೇಶ್ವರಿ, ಕಾವೇರಿ, ನಾವು ಇರಬೇಕಾದ್ರೆ ನಿಮ್ಗೆ ಯಾವುದು ಭಯ ಬೇಡ ಅಂತ ಸಮೃದ್ಧಿಯಿಂದ ಮಳೆಯನ್ನು ಧಾರಾಳವಾಗಿ ಧಾರಾಕಾರವಾಗಿ ಹರಿಸಿದಂತಹ ಡಿಸೆಂಬರ್ 20, 21, 22 ಶುಕ್ರವಾರ, ಶನಿವಾರ, ಭಾನುವಾರದಂದು ನಾವು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ, ಮಂಡ್ಯ ನಗರದಲ್ಲಿ ಈಗಾಗಲೇ ಸ್ಥಳವನ್ನು ಸಹಿತ ಗುರುತಿಸಿದ್ದೇವೆ. ಹಾಗಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಕಾರಣ ಏನು ಅನ್ನುವಂಥದ್ದು, ಯಾಕೆ ಬೇಗನೆ ಮಾಡ್ಬೋದಾಗಿತ್ತಲ್ಲ, ರಾಜ್ಯೋತ್ಸವದ ತಿಂಗಳಲ್ಲಿ ಮಾಡ್ಬೋದಾಗಿತ್ತು ಅನ್ನುವಂಥದ್ದು ಅನೇಕ ಸಲಹೆಗಳು ಬಂದರೂ ಸಹಿತ ಕ್ರಿಸ್ಮಸ್ ರಜೆ ಇರ್ತಕ್ಕಂತಹದ್ದು, ಜೊತೆಗೆ ರಜೆ ಇರುವ ಸಂದರ್ಭದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಯುವಕರು ವಿದ್ಯಾರ್ಥಿಗಳು ಬರಬೇಕು ಅನ್ನುವಂಥದ್ದು. ಕನ್ನಡ ಇವತ್ತು ಎಲ್ಲೋ ಒಂದು ಕಡೆ ವಿದ್ಯಾರ್ಥಿಗಳು ಮತ್ತು ಯುವಕರು ಅದಕ್ಕೆ ತಾತ್ಸಾರದ ಭಾವವನ್ನು ತೋರಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಸುಳ್ಳು ಮಾಡಿ ತೋರಿಸ್ತೀವಿ ಅನ್ನುವಂಥದ್ದನ್ನು ಸವಾಲನ್ನಾಗಿ ಸ್ವೀಕರಿಸ್ತೀವಿ. ಇವತ್ತು ನಾವು ಮಂಡ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಮತ್ತು ವಿದ್ಯಾರ್ಥಿಗಳು ಬರಬೇಕು ಅನ್ನುವಂಥದ್ದು, ಎಲ್ಲಕ್ಕಿಂತ ಹೆಚ್ಚಿನದಾಗಿ ಹಿತಕರವಾಗಿರ್ತಕ್ಕಂತಹ ವಾತಾವರಣ. ಮಂಡ್ಯದ ಜನ ಒಂದು ಕಡೆ ಇಂಡಿಯಾದಲ್ಲಿ ಪೂರ್ತಿಯೂ ಇದ್ದರೆ ಇನ್ನೊಂದು ಕಡೆ ವಿಶ್ವದಲ್ಲಿಯೂ ಇದ್ದಾರೆ ಅನ್ನುವಂಥದ್ದು. ವಿಶ್ವದಲ್ಲಿರ್ತಕ್ಕಂತಹ ಕನ್ನಡಿಗರು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೋಸ್ಕರ ಅನುಕೂಲ ಆಗುವಂತಹ ದೃಷ್ಟಿಯಿಂದಲೇ ಕ್ರಿಸ್ಮಸ್ ರಜದಲ್ಲಿ ಬಹುತೇಕ ಕನ್ನಡಿಗರು ಕರ್ನಾಟಕಕ್ಕೆ ತವರು ಮನೆಗೆ ಬರುವಂತಹ ಸಂದರ್ಭದಲ್ಲಿ ಇವೆಲ್ಲವುಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು 20, 21, 20, 21, 22 ಶುಕ್ರವಾರ, ಶನಿವಾರ ಮತ್ತು ಭಾನುವಾರದಿಂದ ನಾವು ಈ ಸಮ್ಮೇಳನವನ್ನು ಇಲ್ಲಿ ಮಾಡ್ತಕ್ಕಂತಹದ್ದು.
ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಕ್ಷೇತ್ರದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ವಿಧಾನಸಭಾ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ದರ್ಶನ್ ಪುಟ್ಟಣ್ಣಯ್ಯ, ಪಿ ರವಿಕುಮಾರ್ ಗೌಡ ಗಣಿಗ, ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ಮಧು ಜಿ ಮಾದೇಗೌಡ, ಮಾಜಿ ಶಾಸಕ ನದಾನಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ವಿವಿಧ ಸಮಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಚಾಲಕರು, ಸದಸ್ಯರು ಸೇರಿದಂತೆ ವಿವಿಧ ಗಣ್ಯರು ಉಪಸ್ಥಿತರಿದ್ದರು. ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮಧುಮೇಹ ಹಾಗೂ ರಕ್ತದೊತ್ತಡದ ಶಿಬಿರ ನಡೆಯಿತು. ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಂಡರು. ನಂತರ ಹಲಗೂರು ಮುಖ್ಯ ರಸ್ತೆಯ ಡಿವೈಡರ್ಗಳಲ್ಲಿ 250ಕ್ಕೂ ಹೆಚ್ಚು ಹೂವಿನ ಗಿಡಗಳನ್ನು ನೀಡಲಾಯಿತು.
ಸ್ಲೋ ಆಗಿದ್ದು ಶುಗರ್ ಬಂದು 5 ವರ್ಷ ಆಯಿತು. 2 ವರ್ಷದಲ್ಲಿ ಸ್ಲೋ ಆಗಿತ್ತು. ಅದಕ್ಕೆ ಅಲ್ಲಿ ಬುಕ್ ಕೊಟ್ಟಿದ್ದಾರೆ ಮಂಡ್ಯ.
ಎಲ್ಲರೂ ಬಂದು ಇಲ್ಲಿ ನಿಂತ್ಕೊತಾರೆ, ಜಾಗ ಇಲ್ಲ ಇಲ್ಲಿ. ಸುಮ್ಮನೆ ಅವೆಲ್ಲ ಬೇಡ, ಇದೆಲ್ಲ.
ಫೋಟೋದಲ್ಲಿ ನಾನಿಲ್ಲ ಅನ್ಬಾರ್ದು. ಮಾದೇಗೌಡರು ಕಾಣ್ತಾ ಇಲ್ಲ, ಆ ಕಡೆ ಬಂದ್ಬಿಡಿ. ಬಂದಿಲ್ಲ, ನೀವು ಕಾಣ್ತಾ ಇಲ್ಲ.
ಜಿಲ್ಲಾ ಮೊದಲನೇ ರಾಜ್ಯಪಾಲರಾದ ಸುಬ್ರಹ್ಮಣ್ಯ ಮಾತನಾಡಿ, ಹಲಗೂರು ಲಯನ್ಸ್ ಸಂಸ್ಥೆ ಪ್ರಾರಂಭವಾಗಿ ಸುಮಾರು 40 ವರ್ಷ ಕಳೆದಿದ್ರೂ ಉತ್ತಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಲ್ಲದೆ ಎಲ್ಲಾ ಲಯನ್ಸ್ ಸದಸ್ಯರು ಕುತೂಹಲದಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಪ್ರತಿದಿನ ಹಲಗೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಅನ್ನಪೂರ್ಣ ಕಾರ್ಯಕ್ರಮ ನಡೀತಾ ಇದೆ. ಅದು ಹೀಗೆ ಮುಂದುವರಿಯಲಿ ಎಂದರು.
ಅಲ್ಲದೆ ಇಡೀ ಹಲಗೂರು ಉದ್ದಗಲಕ್ಕೂ ಈ ಮೀಡಿಯಾ ಏನು ಬರುತ್ತೆ, ಡಿವೈಡರ್ ಮಧ್ಯ ರಸ್ತೆ ಮಧ್ಯದಲ್ಲಿ 250 ಹೂ ಬಿಡುವಂಥ ಸಸಿಗಳನ್ನ ನೆಡುವಂಥ ಕಾರ್ಯಕ್ರಮ ಇವತ್ತೇನು ಮಾಡ್ತಿದ್ದಾರೆ, ಭಾಳ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಅವರುಗಳಿಗೆ ನನ್ನ ಒಂದು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನಮ್ಮ ಜಿಲ್ಲೆ ವತಿಯಿಂದ ಗ್ರೀನ್ ಯಾತ್ರಾ ಅಂತ ಒಂದು ಡಿಸ್ಟ್ರಿಕ್ಟ್ ಗವರ್ನರ್ಸ್ ವಿಷನ್ ಪ್ರೋಗ್ರಾಮ್ ಅಡಿಯಲ್ಲಿ ಲಕ್ಷ ವೃಕ್ಷ ಅಭಿಯಾನ ಅಂತ ಒಂದು ನಾವು ಹಮ್ಮಿಕೊಂಡಿದ್ದೀವಿ. ಜುಲೈ 1ನೇ ತಾರೀಕು ನಮ್ಮ ಅವಧಿ ಏನು ಪ್ರಾರಂಭ ಆಗುತ್ತೆ.
ಮಧುಮೇಹ ತಜ್ಞರಾದ ಡಾಕ್ಟರ್ ರೇಣುಕಾ ಪ್ರಸಾದ್ ಮಾತನಾಡಿ, ಇತ್ತೀಚೆಗೆ ಮಧುಮೇಹ ಹಾಗೂ ಸಕ್ಕರೆ ಕಾಯಿಲೆ ಹೆಚ್ಚಾಗಿದೆ. ಕೊರೋನಾ ಎನ್ನುವಂಥ ಮಹಾಮಾರಿಯಿಂದ ಎಷ್ಟೋ ಸಾವು ನೋವುಗಳನ್ನು ನೋಡಿದ್ದೀರಿ. ಸಕ್ಕರೆ ಕಾಯಿಲೆ, ಮಧುಮೇಹ, ಕ್ಯಾನ್ಸರ್ ಕಾಯಿಲೆಯವರು ಕೊರೋನಾ ವೇಳೆ ಭಾರೀ ಆತಂಕದಲ್ಲಿದ್ದರು. ಓರ್ವ ವ್ಯಕ್ತಿ ವರ್ಷಕ್ಕೆ ಒಂದು ಬಾರಿಯಾದರೂ ತಮ್ಮ ದೇಹವನ್ನ ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಕಾಯಿಲೆ ಯಾರ ಕಣ್ಗೂ ಕಾಣೋದಿಲ್ಲ ಎಂದರು.
ಏನಿತ್ತು ಕೋವಿಡ್ ಅಂದ್ರೆ ಜೀವ ಹೋಗ್ಬಿಡುತ್ತೆ ಅನ್ನೋದು, ಇದಕ್ಕೆ ಏನಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇವ್ರು ಆಲ್ರೆಡಿ ಹೇಳಿದ್ರು, ಇದೊಂದು ಸೈಲೆಂಟ್ ಕಿಲ್ಲರ್. ಸೊ ಮಧುಮೇಹ ಅನ್ನೋದು ಮೂಲತಃ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಒಂದು ಹಾರ್ಮೋನಿನ ವ್ಯತ್ಯಾಸದಿಂದ ಬರ್ತಕ್ಕಂಥ ಒಂದು ಸಮಸ್ಯೆ. ತುಂಬಾ ಸರಳವಾಗಿ ಹೇಳೋದಾದ್ರೆ, ಪ್ರತಿಯೊಬ್ಬ ವ್ಯಕ್ತಿನೂ ನಾವು ಆಹಾರವನ್ನ ಏನಕ್ಕೆ ತಗೋತೀವಿ? ಒಂದು ಸದೃಢವಾದಂತಹ ದೇಹವನ್ನ ಇಟ್ಕೊಳ್ಳೋದಕ್ಕೆ, ನಾವು ನಿತ್ಯ ಮಾಡ್ತಕ್ಕಂಥ ಒಂದು ಕಾರ್ಯದಲ್ಲಿ ಅದಕ್ಕೆ ಬೇಕಾದಂತಹ ಎನರ್ಜಿಯನ್ನ ಪಡೆಯೋದಕ್ಕೋಸ್ಕರ ನಾವು ಆಹಾರ ತಗೋತೀವಿ.
ರಾಜ್ಯಪಾಲರಾದ ಸುಬ್ರಹ್ಮಣ್ಯ ಮತ್ತು ಅವರ ಪತ್ನಿ ಹಲಗೂರು ಆಸ್ಪತ್ರೆಯಲ್ಲಿ ಅನ್ನಪೂರ್ಣ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ನಂತರ ಅತಿಥಿಗಳನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ Navya Prasad, doctor Shivakumar, Halagur Lions Club ಅಧ್ಯಕ್ಷ ಎನ್ಕೆ ಕುಮಾರ್, ಕಾರ್ಯದರ್ಶಿ DL Madegowda, Shivaraju, Padmanabha, doctor Samshuddin, doctor Nagesh, doctor Siddaraju, AS Devaraju ಹಾಜರಿದ್ದರು. ಭಾರತೀನಗರದ ಭಾರತಿ ಎಜುಕೇಷನ್ ಟ್ರಸ್ಟ್ ಮತ್ತು ಶ್ರೀಮತಿ ಪದ್ಮಾಜಿ ಮಾದೇಗೌಡ ನರ್ಸಿಂಗ್ ಕಾಲೇಜು ಮತ್ತು ಬಿಇಟಿ ಹೆಲ್ತ್ ಸೈನ್ಸಸ್ನ ಅಂಗಸಂಸ್ಥೆಗಳು ಭಾರತೀನಗರ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ಆಶಯ ಜಿ ಮಧು ಅಭಿಮಾನಿಗಳ ಬಳಗ ಹಾಗೂ ವರ್ಧಮಾನ್ ಜೈನ್ ನೇತ್ರಾಲಯ, ವಿಪಿ ಕಾಂಪ್ಲೆಕ್ಸ್, ಆಸ್ಪತ್ರೆ ರಸ್ತೆ, ಅಶೋಕ್ ನಗರ, ಮಂಡ್ಯ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುರುದೇವರಹಳ್ಳಿ, ಗ್ರಾಮ ಪಂಚಾಯಿತಿ ಚಿಕ್ಕರಸಿನಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣಾ ಶಿಬಿರ ಮತ್ತು ಆಧುನಿಕ ಶಸ್ತ್ರಚಿಕಿತ್ಸೆ ಮೂಲಕ ಐಒಎಲ್ ಅಳವಡಿಕೆ ಶಿಬಿರ ದಿನಾಂಕ 19/8/2024ರಿಂದ 23/8/2024 ತನಕ ಶಿಬಿರ ನಡೆಯುತ್ತೆ. ಭಾಗವಹಿಸುವ ಡಾಕ್ಟರ್ಗಳು doctor Asharani, doctor Preetham, doctor Ramu, doctor Maurya, doctor Shweta, doctor Prashanth Kumar, doctor Shanthakumara ಇರ್ತಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಸುದ್ದಿಗೋಷ್ಠಿಯಲ್ಲಿ ಭಾರತಿ ಎಜುಕೇಷನ್ ಟ್ರಸ್ಟ್ನ ಸೆಕ್ರೆಟರಿ ಬಿಎಂ ನಂಜೇಗೌಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಕೇಂದ್ರದ ಆವರಣ, ಗುರುದೇವರಹಳ್ಳಿ. ಈ ಮೇಲ್ಕಾಣಿಸಿದ ದಿನಾಂಕದಂದು ಕಣ್ಣಿನ ಪರೀಕ್ಷೆ ಮಾಡಿ ಪೊರೆಯುಳ್ಳ ರೋಗಿಗಳನ್ನು ಅದೇ ದಿವಸ ಮಂಡ್ಯದ ವರ್ಧಮಾನ್ ಜೈನ ನೇತ್ರಾಲಯಕ್ಕೆ ಕರೆತಂದು ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು. ಹಾಗೆಯೇ
ಸರ್, ಹಂಗೆ ಇದೋದಂಗೆ ಓದಬೇಡಿ.
ತಪಾಸಣೆ ಶಿಬಿರ 5 ದಿನಗಳ ಕಾಲ 19ರಿಂದ 23/8/2024ರವರೆಗೆ ನಡೀತದೆ, 5 ಡೇಸ್. ಅದರಲ್ಲಿ ಒಂದೊಂದು ದಿವಸದ ಕೂಡ ತಜ್ಞ ವೈದ್ಯರು ಭಾಗವಹಿಸ್ತಾರೆ. ಅದರಲ್ಲಿ ನೇತ್ರ ಚಿಕಿತ್ಸಕರು ಡಾಕ್ಟರ್ ಆಶಾರಾಣಿ ಜೆ, ಕಿವಿ ಮೂಗು ಗಂಟಲು ಶಸ್ತ್ರಚಿಕಿತ್ಸಕರು.
ದಿವಸ ಹೇಳ್ಬೇಕು ಸರ್, ದಿನಾಂಕ ಹೇಳಬೇಕು.
ದಿನಾಂಕ 19/8ರಲ್ಲೇ.
ಹ್ಞೂ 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 ಹ್ಞೂ.
ಸರ್, ಆಗಸ್ಟ್ 19.
ಕಣ್ಣು ಮತ್ತು ENT
ಮತ್ತು 20/8/2024ರಲ್ಲಿ ಜನರಲ್ ಮೆಡಿಸಿನ್ ವೈದ್ಯರು doctor Raju, Aster G Madegowda hospital, Bharathinagar, KM Doddi. ಮತ್ತು ಮೂಳೆ ಹಾಗೂ ಕೀಲು ತಜ್ಞರು 21/8/2024 Maurya GS, Aster G Madegowda hospital, Bharathinagar, KM Doddi. ಹಾಗೂ ಪ್ರಸೂತಿ ಸ್ತ್ರೀ ತಜ್ಞರು doctor Shweta, 22/8/2024, Aster G Madegowda hospital, Bharathinagar, KM Doddi, Maddur taluk. ಇವರೆಲ್ಲ ಹಾಗೂ ಮಕ್ಕಳ ತಜ್ಞರು ಡಾಕ್ಟರ್ ಪ್ರಶಾಂತ್ ಕುಮಾರ್ ಎಂ, 22/8/2024, Aster G Madegowda hospital, Bharathinagar ಇವರ ಸಂಯುಕ್ತ ಆಶ್ರಯದಲ್ಲಿ. ಹಾಗೂ ಯೋಗ ಮತ್ತು ನ್ಯಾಚುರೋಪತಿ ಚಿಕಿತ್ಸೆ doctor Shanthakumar G, G Madegowda institute of naturopathy and yogic science, 23/8/2024. ಈ 5 ದಿನಗಳ ಕಾಲ ಗುರುದೇವರಹಳ್ಳಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುರುದೇವರಹಳ್ಳಿನಲ್ಲಿ ಈ ಕಾರ್ಯಕ್ರಮವನ್ನು, ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಇದನ್ನು 5 ದಿನಗಳ ಕಾಲವೂ ಕೂಡ ಈ ತಜ್ಞ ವೈದ್ಯರುಗಳಿಂದ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ತಮೀಜ್ ಮಣಿ, ಪ್ರಾಂಶುಪಾಲರಾದ ಬಾಲಸುಬ್ರಹ್ಮಣ್ಯಂ, ಮಹೇಂದ್ರ, ಮಹೇಶ್ ಲೋನಿ, ಜಗದೀಶ್, ಆಶಯ ಜಿ ಮಧು, ಅಭಿಮಾನಿ ಬಳಗದವರಾದ ಸಿದ್ದಪ್ಪ, ಗಿರೀಶ್, ಭರತೇಶ ಹಾಜರಿದ್ದರು.